ನಮಸ್ಕಾರ ವೀಕ್ಷಕರೇ, ರವಿಕುಮಾರ ಸಿಂಗೆ ಅವರ ಸಾರಥ್ಯದ ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಅದ್ದೂರಿಯಾಗಿ ಜರುಗಿತು. ಇದೇ ಸಂದರ್ಭದಲ್ಲಿ ಮೋಹನ್ ಜಾಧವ್, ಅಪ್ಪ ಸಾಹೇಬ ನ್ಯಾಮಗೌಡ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಜ್ಯೋತಿ ಮಂಟೂರ, ಮಾರುತಿ ಮಂಟೂರ, ಬಸವೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದ ನಿಂಗಣ್ಣ ಗೋಳಿಪಲ್ಲಿ, ಮುಖ್ಯ ಗುರುಗಳಾದ ಶ್ರೀ ಎಸ್ ಎಂ ಭಾಗವಾನ್, ದಲಿತ ಮುಖಂಡರಾದ ನಾಗರಾಜ ಸಿಂಗೆ, ಮುಖ್ಯ ಗುರುಗಳಾದ ಶ್ರೀ ಎಸ್ ಎಂ ಭಗವಾನ್, ದಲಿತ ಮುಖಂಡರಾದ ನಾಗರಾಜ ಸಿಂಗೆ, ರಮೇಶ್ ಗೋಕಾವಿ, ಆಯುಷ್ಯ ಮಡಿವಾಳ, ಪಾಂಡು ಮಡಿವಾಳ, ಸುಮಿತ್ರಾ ಮಡಿವಾಳ, ವಿದ್ಯಾಶ್ರೀ ಕಲಾದಗಿ, ನಾಗವೇಣಿ ಹೂಗಾರ, ರೇಖಾ ಮಾದರ, ಸವಿತಾ ಮಾದರ, ರೇಣುಕಾ ತಲುಪಿದ, ಎಂಎಸ್ ಗೋಕಾವಿ, ಆರ್ಪಿ ಪಾಟೀಲ್, ಎಂಎನ್ ಬಿಸ್ತಿ, MY Shankanala, YG Bhagavati ಹಾಗೂ ಸಮ- ಸಮಾಜದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದರು.
ಜನವರಿ ಇಪ್ಪತ್ತಾರರಲ್ಲಿ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದೀರ್ಘ ಗಣರಾಜ್ಯೋತ್ಸವವನ್ನು ಗೌರವದಿಂದ ಬಹಳ ಅರ್ಥಪೂರ್ಣವಾಗಿ ಆಚರಿಸಬೇಕಾ ಬೇಕಾದದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಸಾವಿರಾರು ಜಾತಿಗಳು, ನೂರಾರು ಭಾಷೆಗಳು, ಹತ್ತಾರು ಮತ ಧರ್ಮಗಳಿಂದ ತುಂಬಿಕೊಂಡಿರುವ ಭಾರತದಲ್ಲಿ ಕರ್ನಾಟಕ ತನ್ನದೇ ಆದ ವಿಚಿತ್ರ ಚರಿತ್ರೆ ಹಾಗೂ ಪರಂಪರೆ ಹೊಂದಿದೆ. ಭಾರತೀಯನ ಸಮಾಜದಲ್ಲಿ ಅಂತರ್ಗತವಾಗಿರುವ ಸಾಮಾಜಿಕ ಸಮಾನತೆಗಳ ವಿರುದ್ಧ ವಿರುದ್ಧ ನಿರಂತರ ಹೋರಾಟ ನಡೆಸಿದ ದೀರ್ಘ ಪರಂಪರೆಯು ನಮ್ಮ ಕರ್ನಾಟಕ ಹೊಂದಿದೆ. ಭಾಷೆ ಬೇರೆಯಾದರೇನು, ಭಾವ ಒಂದೇ. ಉತ್ತರದಿಂದ ದಕ್ಷಿಣವರೆಗೂ, ಪೂರ್ವದಿಂದ ಪಶ್ಚಿಮವರೆಗೂ ನಾವೆಲ್ಲರೂ ಭಾರತೀಯರು ಒಂದೇ ಎಂದು ಹೇಳುತ್ತಾ ನನ್ನ ಭಾಷಣ ಮುಗಿಸ. ಜೈ ಹಿಂದ್, ಜೈ ಭಾರತ್.
ಧನ್ಯವಾದಗಳು ಸಾದವರಿಗೆ. ಮುಂದೆ ಅಬುಜಾರ್ ಮುಲ್ಲಾ ಇವರಿಂದ.
मेरा नाम मेरा मुल्ला है।
ಹಲೋ, ಹಲೋ.
आज छब्बीस जनवरी है। सबसे पहले मैं आप सभी को गणतंत्र दिवस की हार्दिक शुभकामनाएं देता हूँ। आज हम पचहत्तरवां गणतंत्र दिवस मना रहे हैं। सबसे पहले मैं आप सभी को गणतंत्र दिवस की हार्दिक शुभकामनाएं देता हूँ। आज हम पचहत्तरवां गणतंत्र दिवस मना रहे हैं। छब्बीस जनवरी उन्नीस सौ पचास को भारत का संविधान लागू हुआ था। भारत का संविधान भारत का सर्वोच्च कानून है। हमें हमेशा अपने संविधान का सम्मान करना चाहिए। मुझे भारतीय होने पर गर्व है और मैं अपने देश से बहुत प्यार करता हूँ। धन्यवाद। जय हिंद। ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯರೇ, ಮುಖ್ಯ ಗುರುಗಳೇ, ಶಿಕ್ಷಕರೇ ಹಾಗೂ ನನ್ನ
ವರದಿ ರವಿಕುಮಾರ ಸಿಂಗೆ, ಭಾರತ ರತ್ನ ಟ್ವೆಂಟಿ ಸಿಕ್ಸ್ ನ್ಯೂಸ್ ಚಾನೆಲ್, ಸಂಪಾದಕರು ಜಮಖಂಡಿ. ನಿರಂತರ ಸುದ್ದಿ ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ double nine six four two triple six seven four, Jamkhandi.